ಅಣ್ಣ ನಮಸ್ತೆ.
ನಮಸ್ತೆ.
ನನ್ನ ಯೂಟ್ಯೂಬ್ ಚಾನಲ್ ಬಂದು ಕರ್ನಾಟಕ ಕವ್ ಅಂತೇಳಿ ನನ್ನ ಒಂದು ಯೂಟ್ಯೂಬ್ ಚಾನಲ್ ಇದೆ.
ಹಾಂ,
ಈಗ ನೀವು ಈ ಕೆಂಗಲ್ ಆಂಜನೇಯ ಸ್ವಾಮಿ ದನಗಳ ಜಾತ್ರೆಗೆ, ಐನಗುಡಿ ಅನ್ನೋ ಒಂದು ಜಾತ್ರೆಗೆ ನೀವು ಬಂದಿದ್ದೀರಾ. ಎಷ್ಟು ದಿನ ಆಯಿತು ನೀವು ಬಂದು?
ನಾವು ಬಂದಿದ್ದು ನಾಲ್ಕು ದಿನ ಆಯಿತು.
ಸ್ವಲ್ಪ ಗಟ್ಟಿಯಾಗಿ ಮಾತಾಡಿ.
ನಾಲ್ಕು ದಿನ ಆಯಿತು.
ನಾಲ್ಕು ದಿನ ಆಗಿದೆ. ಸೊ ಈಗ ನಾಲ್ಕು ದಿನ ಆಗಿದೆ. ನೀವು ತುಂಬ ಕಡೆ ತುಂಬ ಜಾತ್ರೆಗಳನ್ನ ನೀವು ಮಾಡಿರ್ತೀರಾ. ನಿಮಗೆ ಏನು ಅನ್ಸುತ್ತೆ ಒಂದು ಅನುಭವ?
ಅನುಭವ ಏನು ಎಲ್ಲ ಜಾತ್ರೆಲೂ ಇರುತ್ತಲ್ವಾ, ಎಕ್ಸ್ಪೀರಿಯನ್ಸ್ ಇದ್ದೇ ಇರುತ್ತೆ.
ಓಕೆ,
ಓಕೆ, ಅದಕ್ಕಿಂತ ವರ್ಷ ಜಾಸ್ತಿ ಇರುತ್ತೆ ಅಷ್ಟೇ.
ಅದಕ್ಕಿಂತ ಜಾಸ್ತಿ ಇರುತ್ತೆ.
ಹಾಂ,
ಇವಾಗ ಪ್ರತಿ ವರ್ಷ ಇಲ್ಲಿಗೆ ಬರ್ತಿದ್ರ ಅಥವಾ ಇದೇ ಫಸ್ಟಾ?
ಇಲ್ಲ, ಪ್ರತಿ ವರ್ಷನೂ ಬರ್ತಾ ಇದ್ದೀನಿ.
ಪ್ರತಿ ವರ್ಷ ಬರ್ತೀರಾ. ನೀವು ಎಷ್ಟು ವರ್ಷಗಳಿಂದ ನೀವು ಒಂದು ದನಗಳನ್ನ ಕಟ್ತಾ ಬರ್ತಾ ಇದ್ದೀರಾ?
ಮಿನಿಮಮ್ ನಮ್ಮ ಮುತ್ತಾತಿನ ಕಾಲದಿಂದ ಕಟ್ಟುತ್ತಲೇ ಅವ್ರೆ.
ಓಕೆ,
ಹಾಂ, ನಾವು ಮಾಡ್ತಲೇ ಇದ್ದೀವಿ.
ಈಗ ನೀವು ಮಾಡ್ತಾನೆ ಇದ್ದೀರಾ, ನಿಮ್ಮ ಮುತ್ತಾತನ ಕಾಲದಿಂದ ದನಗಳು ಕಟ್ತಿದ್ದಾರೆ. ಹಳೆ ಕಾಲದಲ್ಲಿ ನೀವು ತಾತ ಮುತ್ತಾತರ ಕಾಲದಲ್ಲಿ ದನ ಕಟ್ತಿದ್ದಕ್ಕೂ ಇವಾಗ ಕಟ್ತಿರೋದಕ್ಕೂ ಏನಾದ್ರು ಡಿಫ್ರೆನ್ಸ್ ಇದೆಯಾ?
ಇದೆ, ಭಾರಿ ಡಿಫ್ರೆನ್ಸ್ ಇದೆ.
ಹೇಗಿದೆ?
ಹಾಂ, ಯಾವುದೇ ಇದ್ರು ಈಗ ಪ್ರತಿಯೊಂದ್ರಲ್ಲೂ ಆಗಿರ್ಬೋದು,
ಹಾಂ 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 ಓಕೆ,
ಮೇಯಿಸಿದ್ರು ಅಂತ ಮೇಯಿಸುತ್ತವಿಂದ ಹಿಡಿದು, ಹಾಂ, ಉಳುಮೆ ಮಾಡಿ ಉಳುಮೆ ಮಾಡೋದ್ರಿಂದ ಹಿಡಿದು ಎಲ್ಲ ಡಿಫ್ರೆನ್ಸ್.
ಚೂರು ವಾಯ್ಸ್ ಜೋರಾಗಿ.
ಹಾಂ, ಮೇಯಿಸುತ್ತವಿಂದ ಹಿಡಿದು ಏನು ನಾವು ತಿಂಡಿ ಹಾಕ್ತೀವಿ ಇದಕ್ಕೆ ಯಾವ ರೀತಿ ಅದ್ರ ಮೇಲೆ ಡಿಪೆಂಡು.
ಹೌದಾ?
ಹಾಂ ಹೌದು,
ಓಕೆ, ಈಗ ಇಷ್ಟು ವರ್ಷದಿಂದ ನೀವು ಜರ್ನಿ ಮಾಡ್ಕೊಂಡ್ ಬಂದಿದ್ದೀರಾ. ನಿಮಗೆ ಈ ವಿಚಾರದಲ್ಲಿ ಸಾಕು, ಇನ್ ಮುಂದೆ ಬೇಡ ಅಂತ ಯಾವತ್ತಾರು ಅನ್ಸಿದ್ಯಾ?
ಯಾವುದೇ ಕಾರಣಕ್ಕೂ ಇಲ್ಲ ಬಿಡಿ, ನಮ್ಮ ರೈತರಿಗೆ ಮಾತೇ ಬರಲ್ಲ.
ಯಾತಕ್ಕೆ ಬರೋದಿಲ್ಲ?
ಏ, ಇದ್ರಂತ ಖುಷಿ ಕೊಡೋದೇ ಇನ್ನೊಂದು ಇರ್ಲಿಕ್ಕೆ ಇಲ್ಲ, ಬೇರೆ ಯಾವ್ದ್ರಲ್ಲೂ ಸಿಗುದೇ ಇಲ್ಲ.
ಇದರಂತ ಖುಷಿ ಬೇರೆ ಯಾವುದು ಸಿಗಲ್ಲ ಅಂತ ನಿಮ್ಮಿದು.
ಅವ್ನು ಐದು ಲಕ್ಷ ಸಂಬಳ ತಗೊಂಡ್ರು ಸಿಗಲ್ಲ, ಇದ್ರಲ್ಲಿ ಐದು ಲಕ್ಷ ಕಳ್ಕಂದ್ರು ಅದ್ರಲ್ಲಿ ಐದು ಲಕ್ಷ ಸಂಬಳ ತಗೊಂಡ್ರು ಸಿಗುದಿಲ್ಲ, ಸಿಗುದಿಲ್ಲ, ಕಳ್ಕಂದ್ರು ಸಿಗುದಿಲ್ಲ.
ಓಕೆ, ಐದು ಲಕ್ಷ ಸಂಬಳ ತಗೊಂಡ್ರು ಸಿಗಲ್ಲ. ಹಾ, ಐದು ಲಕ್ಷ ಸಂಬಳ ತಗೊಂಡ್ರು ಕೂಡ ಇಂಥ ಖುಷಿ ಎಲ್ಲೂ ನಿಮಗೆ ಸಿಗೋದಿಲ್ಲ. ಕಳ್ಕೊಂಡ್ರು ಸಿದ್ಧ, ದುಡಿಯೋಕ್ಕೂ ಸಿದ್ಧ.
ಸಿದ್ಧ
ಓಕೆ, ಇವುಗಳಲ್ಲಿ ನೀವು ವ್ಯವಸಾಯ ಮಾಡಬೇಕು ಅಂತ ಬಂದಾಗ ಯಾವ ತರ ವ್ಯವಸಾಯ ಮಾಡ್ತೀರಾ?
ಮಾಡ್ತೀವಿ, ವ್ಯವಸಾಯ ಮಾಡ್ತೀವಿ.
ಇದರಲ್ಲಿ ವ್ಯವಸಾಯ ಮಾಡ್ತೀರಾ ಅಥವಾ ಬರೀ ಶೋಕಿಗೋಸ್ಕರ ಕಟ್ಕೊಂಡಿರೋದಾ?
ವ್ಯವಸಾಯ ಮಾಡ್ದಂತ ಇರೋಕ್ ಆಗೋದೇ ಇಲ್ಲ. ಏ, ಎರಡು ಮಾಡ್ಬೇಕು, ಎರಡು ಮಾಡ್ಬೇಕು.
ಎರಡೂ ಮಾಡಬೇಕು. ಓಕೆ, ಇವುಗಳಿಗೆ ತಿಂಡಿಯ ಒಂದು ಬಂದ ತಿಂಡಿ ಅನ್ನೋ ವಿಚಾರ ಬಂದಾಗ ನೀವು ಯಾವ ತರ ತಿಂಡಿಗಳನ್ನ ಕೊಡ್ತಾ ಹೋಗ್ತೀರಾ?
ರೈತ ಪ್ರತಿ ಒಂದು ಕೊಡಿದೀವಿ.
ಓಕೆ,
ಮಕ್ಳಿಗೆ ಏನ್ ಕೊಡ್ತೀವಿ, ಮಕ್ಳಿಗೆ ಕೊಡೋಂಗೆ ಕೊಡಿದೀವಿ.
ಮಕ್ಳು ಕೊಡಂಗೆ
ಹಾಲು, ಬ್ರೆಡ್ಡು, ಬಿಸ್ಕೆಟ್ ಇಂದ ಕೊಡಿದೀವಿ, ಬೆಣ್ಣೆ, ಹಾ, ವ್ಯಾಮೋಹ ಜಾಸ್ತಿ.
ಆ ಥರ. ಅಂದ್ರೆ ನಿಮಗೆ ಈ ಹಳ್ಳಿಕಾರ್ ಮೇಲಿನ ನಾಟಿ ಎತ್ತುಗಳ ಒಂದು ಪ್ರೀತಿ ಜಾಸ್ತಿ ಇದೆ.
ಹಾ,
ಓಕೆ, ಇವಾಗ ಇಷ್ಟೆಲ್ಲ ಪ್ರೀತಿ ಇದೆ, ಇದೆಲ್ಲ ಮಾಡ್ತೀರಾ. ನೀವು ಇದನ್ನ ಬೇರೆ ಜಾಗದಲ್ಲಿ ಕೊಂಡ್ಕೊಳ್ತಕ್ಕಂಥ ಜಾಗದಲ್ಲಿ ಆ ಇದನ್ನ ಒನ್ ಟ್ವೆಂಟಿ ಕೊಂಡ್ಕೊಂತೀರಾ ಅಥವಾ ಜೊತೆ ಹಾಕಿರೋರ ಹತ್ರ ಕೊಂಡ್ಕೊಂತೀರಾ ಅಥವಾ ನೀವು ಮನೆಗಳಲ್ಲಿ ಹಸುಗಳನ್ನ ಕಟ್ಕೊಂಡು ಕರು ಹಾಕ್ಸಿ ನೀವು ಕೊಂಡ್ಕೊಂತೀರಾ?
ಎಲ್ಲ ಎರಡೂ ಮಾಡ್ತೀವಿ, ಎರಡೂ ಮಾಡ್ತೀವಿ.
ಎರಡು ಮಾಡ್ತೀರಾ. ಈಗ ಆಲ್ಮೋಸ್ಟ್ ಅಲ್ಲಿ ಇದನ್ನ ನೀವು ಯಾವಾಗ ತಗೊಂಡಿದ್ದು?
ಇದು ತಗೊಂಡು ಆಲ್ರೆಡಿ ವರ್ಷ ಆಗಿದೆ.
ವರ್ಷ ಆಗಿದೆ, ವರ್ಷ ಆಗಿದೆ.
ಹ್ಮ್, ವರ್ಷದಿಂದ ಸಾಕ್ತಿರೋದು ಚಿಕ್ಕರಿಂದ ಇವ. ಹ್ಮ್, ಹೌದು.
ಚಿಕ್ಕದ್ರಿಂದ ನೀವು ಸಾಕ್ತಾ ಬರ್ತಾ ಇದ್ದೀರಾ. ಅಣ್ಣ, ನಿಮ್ಮ ಹೆಸರು?
ಅರುಣ್ ಕುಮಾರ್ ಅಂತೇಳಿ, ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು ಚೊಟ್ನಳ್ಳಿ.
ಯಾವ ಕಡೆಯವರು? ಚೊಕ್ನಳ್ಳಿ ಗ್ರಾಮ.
ಹ್ಮ್,
ಈಗ ನೀವು ಬಂದಿದ್ದೀರಾ, ಸಾಕಿದ್ದೀರಾ. ಇವಾಗ ಇಲ್ಲಿಗೆ ಬಂದಿರೋದು ನೀವು ಮಾರಲೇಬೇಕು ಅನ್ನೋದಕ್ಕೋಸ್ಕರ ಬಂದಿರೋದಾ ಅಥವಾ ಇಲ್ಲ ಒಂದು ಕಾಯಸಿದೆ ಅನ್ನೋದಕ್ಕೋಸ್ಕರ ಬಂದಿರೋದು?
ಅಲ್ಲ, ಆದ್ರೂ ಮಾರ್ತೀವಿ, ಆದ್ರೂ ಮಾರ್ತೀವಿ.
ಫೋನ್ ತೆಗೆದುಬಿಟ್ಟು ವಿಡಿಯೋದಲ್ಲಿದ್ದಾರೆ.
ಸರ್ ಒಂದ್ ಸೆಕೆಂಡ್, ಮ್ಯೂಟಲ್ಲಿ ಇರ್ತೀರಾ ನೀವು? ಒಂದೇ ಒಂದು ಮನೆ. ಅಣ್ಣ, ಈಗ ನೀವು ಇಷ್ಟು ವರ್ಷ ಜಾತ್ರೆ ಮಾಡಿದ್ದೀರಾ, ಅನುಭವ ಇದೆ, ಎಲ್ಲ ಇದೆ, ವ್ಯವಸಾಯ ಮಾಡ್ತೀರಾ. ರೈತರು ಅಂತ ಬಂದಾಗ ಇವಾಗ ಹಳ್ಳಿಕಾರ್ ದನಗಳು ಒಂದು ದೊಡ್ಡ ಮಟ್ಟಕ್ಕೆ ಹೆಸರು ಮಾಡ್ತಾ ಇದೆ. ನೀವು ಮುಂದಿನ ದಿನಗಳಲ್ಲಿ ನಿಮ್ಮ ಫ್ಯೂಚರ್ ಮಕ್ಕಳುಗಳಿಗೆ ಇದನ್ನ ರೂಢಿ ಮಾಡ್ತಾ ಇದ್ದೀರಾ ಅಥವಾ ಬೇಡ ನಮ್ಮ ತಂದೆಯದ್ದು ನನಗೆ ಸಾಕು ಅನ್ನೋ ಥರ ಇದೆಯಾ?
ಏ ರೂಢಿಯನ್ನ ನನ್ನ ಮಗ ಈಗ ಎಷ್ಟು ಆರು ವರ್ಷ ಅಳ್ತಾವನೆ ಮಾರ್ಬಿಡ್ತಾರೆ ಅಂತ ಮನೇಲಿ.
ಆ ಥರ.
ಹಾ ಮನೇಲಿ ಅಳ ಅವ್ನು ಒಂದೇ ಸಮ ಮಾರ್ಬಿಟ್ ಬಂದ್ಬಿಡ್ತಾನೆ ಅಪ್ಪ ಅಂತ.
ಓಕೆ, ಈಗ ಆ ಥರ ಇದೆ.
ಹಾ ಅವ್ರಿಗೆ ಅಷ್ಟೊಂದು ವ್ಯಾಮೋಹ. ಹಾ ಹಾ ವ್ಯಾಮೋಹ ಅವ್ರಿಗೆ.
ಇವಾಗ ಇದನ್ನೆಲ್ಲ ನೀವು ಶೋಗಳಿಗೆ ಹೊಡ್ಕೊಂಡ್ ಬರ್ತೀರಾ, ಎಲ್ಲ ಕಡೆ ಮಾರಾಟ ಮಾಡ್ತೀರಾ, ತಗೊಂತೀರಾ. ಇದರಲ್ಲಿ ನಿಮಗೆ ಏನೊಂದು ಸಿಗ್ಬೋದು?
ನಮ್ಗೇನು ಮನಸ್ಸಿಗೆ ಶಾಂತಿ ಖುಷಿ ಸಿಕ್ಕರೆ ಸಾಕು.
ಖುಷಿ ಸಿಕ್ಕಿದ್ರೆ
ನಮ್ಮ ಬಸವಪ್ಪ ಚೆನ್ನಾಗಿದ್ದು ಖುಷಿ ಸಿಕ್ಕರೆ ಸಾಕು.
ಖುಷಿ ಸಿಕ್ಕಿದ್ರೆ ಸಾಕು.
ಹಾ ಹಾ ಹಳ್ಳಿಕಾರ್ ಬೆಳಿಬೇಕು ಹಾ ಅನ್ನೋ ಉದ್ದೇಶ ನಮ್ಗೆ, ಅದಿ ಅಭಿವೃದ್ಧಿ ಆಗ್ಬೇಕು ಉದ್ದೇಶ.
ಸೊ ಬೇರೆ ಯಾವುದೇ ಒಂದು ಇದು ಇಲ್ಲ. ಹಾ, ಒಂದು ತಳಿ ಅಭಿವೃದ್ಧಿ ಆಗಬೇಕು. ಈ ವಿಡಿಯೋ ಮುಖಾಂತರ, ಈ ಚಾನಲ್ ಮುಖಾಂತರ ನೀವು ನಮ್ಮ ಯೂತ್ಸ್ಗೆ ಮತ್ತೆ ನಮ್ಮ ನಾಡಿನ ಜನತೆಗೆ ಏನಾದರೂ ಒಂದು ಖುಷಿ ವಿಚಾರ ಹೇಳ್ತೀನಿ ಅನ್ನೋದಾದ್ರೆ ನೀವು ಏನು ಹೇಳಕ್ ಇಷ್ಟಪಡ್ತೀರಾ?
ಏನ್ ಹೇಳ್ತೀವಿ ನಮ್ಮ ಹುಡುಗರು ಏನಿದ್ರು ಯೂತ್ ಈಗ ಎಲ್ಲಾ ಏನ್ ಏನ್ ಮಾಡ್ತಾರೆ ಈಗ, ಅವ್ರ ಕೆಲ್ಸಕ್ಕೆ ಹೋಗ್ಲಿ ಮತ್ತೊಂದು ಹೋಗ್ಲಿ ಯಾವ್ದಕ್ಕೆ ಹೋಗ್ಲಿ, ನಮ್ಮ ಹಳ್ಳಿಕಾರನ್ನ ಬಿಡಬಾರ್ದು.
ಓಕೆ
ಹಾ ಏನ್ ನಮ್ ಹಿಂದೆ ನಮ್ಮ ತಾತ ಮುತ್ತಾತಿ ಕಾಲದಲ್ಲಿ ಮಾಡ್ಕೊಂಡು ಬಂದಿದ್ದಾರೆ, ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ಯಾರೇ ಆಗ್ಲಿ, ಅವ್ರ ಮಕ್ಳೇ ಆಗಿರ್ಲಿ ಮತ್ತೊಂದೇ ಆಗಿರ್ಲಿ. ಈಗೆಲ್ಲ ನಾವು ಅಮೆರಿಕದಲ್ಲಿವಿ, ಅಲ್ಲಿ ಇದ್ದೀವಿ ಇಲ್ಲಿ ಇದ್ದೀವಿ ಅಂತಾರೆ. ಈ ತರ ಖುಷಿ ಎಲ್ಲೂ ಸಿಗಲ್ಲ ಅವ್ರು, ಯಾವ್ದೇ ಫಾರಿನ್ ಹೋದ್ರು ಸಿಗಲ್ಲ. ಹಾ ಹೌದಾ?
ಓಕೆ,
ಅದನ್ನ ನಾನು ಹೇಳ್ತೀನಿ, ಇದನ್ನ ಬೆಳೆಸಿ ಇದೇ ರೀತಿ ಮುಂದೆ ಉಳ್ಸ್ಕೊಂಡು ಹೋಗಿ ಅಂತ, ಉಳ್ಸ್ಕೊಂಡು ಹೋಗಿ ಅಂತ ಹೇಳ್ತಾರೆ.
ಇದೇ ಥರ ಉಳಿಸ್ಕೊಂಡೋಗಿ ಅಂತ. ಹಾಗೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಹಳ್ಳಿಕಾರ್ ತಳಿ ಏನು ನಮ್ಮ ನಾಟಿ ದನಗಳ ತಳಿ ಕಡಿಮೆ ಆಗ್ತಾ ಇದೆ. ಅಂದ್ರೆ ಆಲ್ಮೋಸ್ಟ್ ಅಲ್ಲಿ ನೈಂಟಿ ನೈನ್ ಪರ್ಸೆಂಟು ನಮ್ಮ ದೇಶೀಯ ತಳಿ ಎಷ್ಟೋ ಕಡಿಮೆ ಆಗೋಗಿದೆ, ಬೆರಳೆಣಿಕೆ ಸಿಗ್ತಾ ಇದೆ. ಈ ಥರ ಹೋದಾಗ ನೀವು ಮನೆಗಳಲ್ಲಿ ಒಂದು ಹಸುನ ಕಟ್ಟಿ ಅದನ್ನ ಕ್ರಾಸಿಂಗ್ ಮಾಡಿಸಿ ಒಳ್ಳೆ ಓರಿ ಕಡೆಯಿಂದ ಒಂದು ಕರು ಬೀಳಿಸ್ಬೇಕು ಅಂತ ಅನ್ಸಿದ್ಯಾ ನಿಮಗೆ?
ಹೌದು,
ನಿಮ್ಮ ಹತ್ರ ಈಗ ಎಷ್ಟಿದೆ ಹಸುಗಳು?
ನಮ್ಮ ಹತ್ರ ಒಂದೇ ಇರೋದು.
ಒಂದೇ ಹಸು ಇರೋದು.
ಹ್ಮ್ ಹೌದು.
ಆ ಒಂದೇ ಹಸುನ ನೀವು ಅದೇ ಥರ ಇಟ್ಕೊಂಡಿದ್ದೀರಾ.
ಹ್ಮ್
ಇನ್ನು ಮುಂದೆ ಇದನ್ನ ಇನ್ನೇನಾದ್ರು ದೊಡ್ಡ ಮಟ್ಟಕ್ಕೆ ಏನಾದ್ರು ತಗೊಂಡೋಗ
ಹೌದು, ಮಾಡ್ಬೇಕು, ಎಲ್ರಿಗೂ ಮಾಡಿ ಅಂತಲೇ ಹೇಳ್ತಾ ಇರೋದು ನಾನು ಇದನ್ನ.
ಎಲ್ರಿಗೂ ಮಾಡಿ ಅಂತ ಹೇಳ್ತಾ
ಎಲ್ರಿಗೂ ಮಾಡಿ ಅಂದ್ರೆ ನಶಿಸಿ ಹೋಗೋದನ್ನ ಉಳ್ಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಹಾ
ಉಳಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀರಾ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಇದನ್ನ ಎಷ್ಟು ಜನಕ್ಕೆ ನಿಮ್ಮಿಂದ ಬೇರೆಯವ್ರಿಗೆ ಹುಚ್ಚಿಡಿಸಿದ್ದೀರಾ?
ಎಲ್ರು ಆಲ್ಮೋಸ್ಟ್ ಎಲ್ಲ.
ಎಲ್ರು ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಹುಚ್ಚಿಡಿಸಿದ್ದೀರಾ,
ಹೌದು, ಈ ಜಾತ್ರೆ ಅಂದಾಗೆ ಎಲ್ಲ ಒಮ್ಮೆಲೆ ಬಂದಿದ್ರು ಈಗ ಇಲ್ಲಿಗೆ. ಹಾ ಹಾ ಊರಲ್ಲೂ ಅಷ್ಟೇ ಈಗ ಏನು
ಹೌದಾ? ಓಕೆ, ಅಂದ್ರೆ ಈಗ ಇದರಿಂದ ಫ್ರೆಂಡ್ ಸರ್ಕಲ್ ಯಾವ ತರ ನಿಮ್ಗೆ ಪಾಪ್ಯುಲರ್ ಆಗಿದೆ?
ಏ ಫುಲ್ ಸಪೋರ್ಟ್ ಇದೆ.
ಫುಲ್ ಸಪೋರ್ಟ್ ಇದೆ
ಏ ದನ ಕಟ್ತಾ ಇದ್ದಾನೆ ಅಂತಂದ್ರೆ ಮುಗ್ದೋಯ್ತು. ಈಗ ಮೊನ್ನೆ ಸಂಕ್ರಾಂತಿ ಹಬ್ಬದಲ್ಲಿ ಎಲ್ಲ ಅವ್ರದೇ. ಹಾ ಫುಲ್ ಊರೆಲ್ಲ ಮೆರವಣಿಗೆ ಎಲ್ಲ ಅವ್ರದೇ.
ಆ ಥರ ಆ ಥರ ಅಂದ್ರೆ ನಿಮ್ಗೊಂದು ಖುಷಿ ಕೊಟ್ಟಿದೆ.
ಹಾ ಆ ತರ ಖುಷಿ. ಹಾ ಬಿಡ್ತಾ ಅದ್ ನೆಕ್ಸ್ಟ್ ಅದು ನಾ ಹೇಳದ್ನಲ್ಲ, ಐದ್ ಲಕ್ಷ ಇದ್ರಲ್ಲಿ ಹೋಗ್ತಿ ಅಂದ್ರೆ ಅಷ್ಟ್ ಸಂತೋಷ ನಮ್ಗಿಲ್ಲ.
ಅದರಿಂದ ದುಡ್ಡು ಸಂಪಾದನೆ ಮಾಡ್ತೀವೋ ಇಲ್ವೋ ಅದು ಬೇಕಾಗಿಲ್ಲ.
ಅಷ್ಟು ಸಂತೋಷ ನಿಮಗೆ ಸಿಕ್ಕಿದೆ.
ಅಸತ್ತ ಹಾ ಸಿಗುತ್ತೆ.
ಅಂದ್ರೆ ಇವತ್ತು ನೀವು ಖುಷಿಯಾಗಿದ್ದೀನಿ ಅನ್ನೋದಕ್ಕೆ ಕಾರಣನೇ ಈ ಹಳ್ಳಿಕಾರು ನಾಟಿ ದನ, ಏನ್ ನಮ್ಮ ದೇಶೀಯ ತಳಿ, ಇದರಿಂದನೇ ನಿಮಗೆ ತುಂಬಾ ಖುಷಿ ಇದೆ.
ಹಳ್ಳಿಕಾರು ಹಳ್ಳಿಕಾರು ನಾಟಿದನ ದೇಸಿ ತಳಿ. ಹೌದು
ಓಕೆ ಅಣ್ಣ, ತುಂಬಾ ಧನ್ಯವಾದಗಳು. ನೀವು ನಿಮ್ಮ ಅನಿಸಿಕೆಗಳನ್ನ, ಅಭಿಪ್ರಾಯಗಳನ್ನ ನಮ್ಮ ಹತ್ರ ಹಂಚ್ಕೊಂಡಿದ್ದಕ್ಕೆ ತುಂಬಾನೇ ನಾವು ಕೂಡ ಖುಷಿ ಪಟ್ಟಿದ್ದೀವಿ.
ಹೌದು, ಓಕೆ
ಹೀಗೆ ಎಲ್ರಿಗೂ ಸಪೋರ್ಟ್ ಮಾಡ್ತಾರೆ. ಹಾಗೆ ನನ್ನ ಕಡೆಯಿಂದ ನಾನು ಕೇಳ್ಕೊಳ್ಳೋದು, ಮನೆಗೊಂದು ನಾಟಿ ದನನ ಕಟ್ಟಿ ದಯವಿಟ್ಟು ನಮ್ಮ ದೇಶೀಯ ತಳಿಯನ್ನ ಆಯಾ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ದಯವಿಟ್ಟು ಉಳಿಸ್ಕೊಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. Okay, thank you.
Okay okay, thank you, ನಮಸ್ಕಾರ.